ಕಾಮಿಮಣಿ ಜಾಣೆ ಮಾನಿನಿ ಕಾಮ ಕಟಕಟಿ ತನ್ನ ಕಾಮ ಕಟಕಟಿ ತನ್ನ ಸಖಿಯರ ಸಖಿಯರ ಸೋಮವನು ಕೂಡಿದಳು ಪವನ, ಸಖಿಯರ ಸೋಮವನು ಕೂಡಿದಳು ಪವನ, ಜಡೆಗೆ ನಡೆದು ಪವನ ಜಡೆಗೆ ನಡೆದು. ಸಖಿಯರ ಸೋಮವನು ಕೂಡಿದಳು ಪವನ ಎಡೆಗೆ ನಡೆದು.
ಗೆಳತೀರಿ, ಸಂಪತ್ಭರಿತವಾಗಿ ಬಂಗಾರದ ಬಟ್ಟಲಿನ ಹಾಗೆ ನವ ವಧುವಿನ ಹಣೆಯ ಸಿಂಧೂರದಾಗಿ ಶೋಭಿಸುತ್ತಾ ಇದೆ ಪ್ರಾಗ್ಜ್ಯೋತಿಷ್ಪುರ. ವರ್ತಮಾನ ಕಾಲದಲ್ಲಿ ಇಲ್ಲಿ ಆಡಳಿತ ಸೂತ್ರವನ್ನ ಕೈಗೆತ್ತಿಕೊಂಡವ ಭಗದತ್ತ, ಆತನ ಪ್ರೀತಿಯ ಭಗಿನಿಯಲ್ವೇನೆ ನಾನು. ಕಾಮಕಂಟಿನಿ ಎನ್ನುವಾಗಿ ನೀವೆಲ್ಲ ಕೊಂಡಾಡ್ತಾ ಇದ್ದೀರಿ. ಮುರಾಸುರನಿಗೆ ಮಗಳಾದ ಕಾರಣ ಮೌರಿ ಎನ್ನುವಂತ ಮತ್ತೊಂದು ಹೆಸರು ನನಗುಂಟು. ಬದುಕಿನಲ್ಲಿ ಶ್ರೇಷ್ಠತೆ ಅಂತ ಹೇಳಿದ್ರೆ ಯಾವುದು? ಗೆಲುವು ಅಂತ ಹೇಳಿದ್ರೆ ಯಾವುದು? ಜ್ಞಾನ ಸಂಪಾದನೆ. ಯಾವತ್ತು ಜ್ಞಾನದ ಹಸಿವೆನ್ನುವುದು ನೀಗಬಾರದಂತೆ. ನೀಗಿದ್ರೆ ಅವನ ಬೆಳವಣಿಗೆ ಅಲ್ಲಿಗೆ ಕುಂಠಿತವಾಗುತ್ತದೆ. ಜ್ಞಾನವನ್ನ ಸಂಪಾದಿಸಿಕೊಂಡಷ್ಟು ಕಡಿಮೆ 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 ಎಂದು ಹಗಲಿರುಳು ವಿದ್ಯೆಯನ್ನು ಆರ್ಜಿಸಿಕೊಂಡವಳು ನಾನು. ಮದುವೆಯ ಪ್ರಸ್ತಾಪ ಬಂತು. ಆವಾಗ ನಾನು ಎನಿಸಿದ್ದಾಗೆ
ಎನ್ನ ರೂಪಕ್ಕೆ ಸೋತು ಬಹುಜನ, ಎನ್ನ ರೂಪಕ್ಕೆ ಎನ್ನ ರೂಪಕ್ಕೆ ಸೋತು ಬಹುಜನ, ಸೋತು ಬಹುಜನ, ಕಿನ್ನರಾದರು ವಾದದಲ್ಲಿ, ಕಿನ್ನರಾದರು ವಾದದಲ್ಲಿ,
ಕಿನ್ನರಾದರು.
ವಾದದಲ್ಲಿ ಜಯವನ್ನು ಕಾಣದೆ ಮರಳಿದರು ಬರಿ ಬೆನ್ನ ತೋರಿ, ಜಯವನ್ನು ಕಾಣದೆ ಮರಳಿದರು ಬರಿ ಬೆನ್ನ ತೋರಿ.
ಜಯವನ್ನು ಕಾಣದೆ ಮರಳಿದರು
ತನ್ನ ರೂಪಿಗೆ ಸೋತು ಬಹುಜನ.
ಎಲ್ಲರೂ ಬಹುಜನ ಕಿನ್ನರಾದರು ವಾದದಲ್ಲಿ. ಜಯವನ್ನು ಕಾಣದೆ ಮರಳಿದರು ಬರಿ ಬರಿ ಬೆನ್ನ ತೋರಿ. ಆ
ಸತಿಪತಿಯರ ಮನಸ್ಸು ಒಂದೇ ರೀತಿಯಲ್ಲಿರಬೇಕು. ಹಾಗಂತ ಅವರ ಅರ್ಹತೆ ಒಂದೇ ಆದ್ರೆ ತಾನೆಚ್ಚು ತಾನೆಚ್ಚು ಎನ್ನುವ ಹಾಗೆ ತಮ್ಮ ತಮ್ಮೊಳಗೆ ಭಿನ್ನಾಭಿಪ್ರಾಯ ಬರುತ್ತದೆ.
ನಿಜ.
ಅನರ್ಘ್ಯವಾಗಿರುವಂತಹ ಜ್ಞಾನ ಸಂಪತ್ತನ್ನು ನಾನು ಸಂಪಾದಿಸಿಕೊಂಡೆ. ಮದುವೆಯ ವಿಚಾರ ಬಂದಾಗ ನಾನು ಯೋಚನೆ ಮಾಡುವುದು, ನಾನು ಎಷ್ಟು ವಿದ್ಯಾ ಸಂಪನ್ನಳಾಗಿದ್ದೇನು, ನನ್ನ ಕೈ ಹಿಡಿಯುವಂತಹ ವ್ಯಕ್ತಿ ನನ್ನಿಂದಲೂ ಅಧಿಕವಾಗಿರಬೇಕು.
ಏನು? ಆಹಾ ಆಹಾ, ಅಲ್ವೇ ಅಲ್ಲ.
ತಪ್ಪಲ್ವಲ್ಲ? ಸಾಮರ್ಥ್ಯದಲ್ಲಾಗಲಿ ವಿದ್ಯೆದಲ್ಲಾಗಲಿ ಅಧಿಕ ಶೂರನನ್ನೇ ಹೊಂದಬೇಕೆಂಬ ಉದ್ದೇಶದಿಂದ ಗೈದ ಶಪಥ, ನನ್ನೊಂದಿಗೆ ವಾದದಲ್ಲಿ ಗೆಲ್ಲಬೇಕು, ಅಷ್ಟೇಯಾ ಯುದ್ಧದಲ್ಲಿ ಗೆಲ್ಲಬೇಕು, ಅಂತವನನ್ನೇ ವರಿಸುತ್ತೇನೆ ಎನ್ನುವ ಹಾಗೆ ನನ್ನ ರೂಪದ ಬಯಕೆಗಾಗಿ ಪ್ರಚಾರ ಇದ್ದ ಕಾರಣ ಎಷ್ಟು ಜನ ಬರ್ಲಿಲ್ಲ ಹೇಳು.
ಏನು? ಆಹಾ, ಮತ್ತೆ ಹೌದಪ್ಪ.
ನನ್ನನ್ನ ಮದುವೆ ಆಗುವುದಕ್ಕಾಗಿ ಬಂದವರೆಲ್ಲ ನಿಂತದ್ದುಂಟಾ?
ಹಾ ಹಾ ಹಾ, ಹ್ಮ್ ಹ್ಮ್, ಹೀಗೆ ಬರುವುದು ಹೀಗೆ ಹೋಗುವುದು ಯಾಕೆ?
ಬರುವುದು ಹೋಗ್ತಾ ಇರುವುದು. ಯಾಕೆ ನನ್ನನ್ನು ಗೆಲ್ಲುವುದಕ್ಕಾಗಲಿಲ್ಲ?
ಹಾ ಹಾ ಹಾ,
ಕೆಲವರೆಲ್ಲ ನನ್ನನ್ನು ಮದುವೆ ಆಗುವುದಕ್ಕಾಗಿ ಬಂದು ವರ್ಷ ಆಗೋಯ್ತು, ಇಲ್ಲೇ ಇದ್ದಾರೆ.
ಹಾ ಹಾ, ಸೋತವರು ಹೇಗೆ?
ಯಾಕೆ? ಹಾ, ನಾನು ಹೇಳಿದ್ದೆ ಹಾಗೆ ಅವರಿಗೆ ನನ್ನನ್ನು ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ.
ಆ
ಅವ್ರು ಸೋತ ಕಾರಣ ಅವ್ರನ್ನ ಮದುವೆ ಆಗ್ಲಿಕ್ಕೆ ಹಂಗಾಗುದಿಲ್ಲ.
ಆ, ಏನ್ ಮಾಡುದು?
ಅದಕ್ಕೆ ಏನ್ ಮಾಡುದು ಕೇಳಿದ್ರು. ಏನು ಮಾಡಬೇಡಿ, ಉಪವನದಲ್ಲಿ ತಿರುಗ್ತಾ ಇರ್ತೀನಿ, ನಾನು ನೋಡ್ಕೊಂಡು ಕುಳಿತುಕೊಳ್ಳಿ ಅಂತ ಹೇಳಿ.
ಹೌದಾ?
ಅಲ್ಲೇ ಇದ್ದಾರೆ ನೋಡಿ.
ಆ ಹಾ ಹಾ,
ಅಂಗ ದೇಶದವನು, ಕಳಿಂಗ ದೇಶದವನು, ತುಂಬಾ ಜನ ರಾಜಕುಮಾರ ಬಂದರು. ಕೆಲವರು ಆದಿದ್ರು ಓಡಿ ಹೋಗುದೇ ಮತ್ತೆ ಸೋತು ಹೋದದ್ದು.
ಹೌದಪ್ಪ.
ಯಾಕೆ?
ಯಾಕೆ?
ನನ್ನ ಸಂಪಾದನೆ ಜ್ಞಾನ ಸಂಪಾದನೆ ಅಂತದ್ದು.
ಆ ಹಾ ಹಾ ಹಾ,
ನನ್ನ ಬದುಕು ಇದೇ ಗತಿಯಲ್ಲಿ ಸಾಗುತ್ತಿದ್ದ ಕಾಲಕ್ಕೆ ನಿಮ್ಮಲ್ಲೆಲ್ಲ ಗುಸು ಪ್ರಾರಂಭವಾಗಿದೆ.
ಅಯ್ಯೋ ಹೊಡಿಬೇಡಿ.
ನನಗೆ ಗೊತ್ತಿಲ್ಲ ಅಂತ ಭಾವಿಸಿದ್ದೀರಾ?
ಹೌದು, ಮತ್ತೇನ್ ಮಾಡೋದು ನಾವು?
ನೀವೇ ಮಾತಾಡಿಕೊಳ್ಳುವಂತೆ ಮಹಾರಾಣಿ ಆಗಿ ಬಾಳುವ ಬದಲು, ಮದುವೆಯಾಗಿ ಗರತಿಯಾಗುವ ಬದಲು ಇಲ್ಲದಿದ್ದ ಪಂಥಗೈದು ಬಹುಶಃ ಇವಳನ್ನು ಮದುವೆ ಇಲ್ಲದ ಹಾಗೆ ಮಾಡ್ಕೊಂಡ್ಲೆ ಎನ್ನುವ ಹಾಗೆ.
ಏನಂತ? ಆ ಬೇರೆ ವಿಷಯ ಹಾಗೆ ಹೇಳುದು ಕಾರಣ ಬೇರೆದಲ್ಲ, ನಿಮ್ಮ ಮದುವೆ ಆಗ್ತದೆ, ನಮಗ್ ಮದುವೆ ಆಗುದಕ್ಕೆ ಬಿಡುದಿಲ್ವಲ್ಲ ಅಂತ.
ಹಾ, ಯೋಚಿಸಬೇಡಿ, ಅಂತ ನಿರ್ಬಂಧನೆ ಇಲ್ಲವೇ ಇಲ್ಲ.
ಹೌದಾ?
ಇದೆಲ್ಲ ನಿಮ್ಮ ತಪ್ಪು ಗ್ರಹಿಕೆ ಅಷ್ಟೇ. ನೀವು ಯಾವಾಗಲೇ ಮದುವೆಯಾಗಿ ಯಾರನ್ನೇ ಮದುವೆಯಾಗಿ ನನ್ನ ಆಕ್ಷೇಪ ಇಲ್ಲ.
ಇಲ್ವಾ?
ನಾನು ಮದುವೆ ಆಗುದಾದ್ರೆ ಹೀಗೆ ಆಯ್ತಲ್ಲ ಗೆಳತಿಯರೇ?
ಹಾ ಹಾ ಹಾ, ಏನು?
ಕಂಕಣ ಭಾಗ್ಯ ಅಂತ ಹೇಳಿದ್ರೆ ಹಾಗೆ, ಒಂದು ಮರಣ ಮತ್ತೊಂದು ಮದುವೆ. ಮರಣವನ್ನ ನಾವು ಬೇಕೆಂದು ಆಹ್ವಾನಿಸುವುದಕ್ಕಾಗುವುದಿಲ್ಲ.
ಇಲ್ವೇ ಇಲ್ಲ.
ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಳ್ತಾರೆ. ಆತ್ಮಹತ್ಯೆ ಅನ್ನೋದು ನೆವ ಮಾತ್ರ, ಮರಣ ಬಂದರೆ ಮಾತ್ರ ಅಲ್ವಾ? ಈ ಮದುವೆಯು ಹಾಗೆ, ಸಿರಿ ಸಂಪತ್ತುಂಟು ಸೌಂದರ್ಯ ಉಂಟು ಎಂಬುದಕ್ಕೆ ಮದುವೆ ಆಗುವುದಿಲ್ಲ. ಕಂಕಣ ಬಲ ಕೂಡಿ ಬರಬೇಕು.
ಹೌದಪ್ಪ.
ಇಂದಲ್ಲ ನಾಳೆಯಾದರೂ ನನ್ನ ಮನದ ರಸನನ್ನು ಕೂಡಿಯೇ ಕೊಡುತ್ತೇನೆ. ನನ್ನನ್ನು ಗೆಲ್ಲುವವ ಬಂದೇ ಬರುತ್ತಾನೆ. ಈಗ ಮನದ ಬೇಸರ ಇದನ್ನ ಕಳೆದಕ್ಕಾಗಿ ಉಪವನದತ್ತ ಸಾಗೋಣ.
ಹೋಗೋಣ.
ಆ.